ಫುಲ್ ಎಂಟರ್ಟೈನ್ಮೆಂಟ್ ಇರ್ಬೇಕು.
ಹ್ಞೂ ಲೇ ದೋಸ್ತ, ಪಿಕ್ಚರ್ಗೆ ಹೋಗ್ಬಿಡೋಣ.
ಏನ್ ಮಾಡಪ್ಪ ಪಿಕ್ಚರ್ಗಂದೆ ಬರಬರಿ ಬಾ, ಯಾವ್ದಾರ ಒಂದು ಪಿಕ್ಚರ್ ನೋಡ್ಕೊಂಡ್ ಬರೋಣ, ಭಾಳ ಬೇಸರ ಆಗೈತಿ.
ಹ್ಮ್ ಈಗ ಮತ್ತೆ ಟಿಕೆಟ್ ಇರಕ್ಕಲ್ಲೇ ದೋಸ್ತ.
ಒಂದ್ ಮಾಡೋಣ.
ಏ ನನ್ ತಕಂದ್ರ ಒಂದ್ ರೂಪಾಯಿ ಒಳ್ಳೆ ದೋಸ್ತ. ಹಾ
ಪಿಕ್ಚರ್ಗೆ ಹೋದ್ರ ರೊಕ್ಕ ಖಾಲಿ, ನಮ್ ಕಡೆ ರೊಕ್ಕ ಇಲ್ಲ.
ಹ್ಮ್ ಹ್ಮ್
ಪೈಲ್ವಾನ್ ಕಡ್ಡಿ ಪೈಲ್ವಾನ್ ಇಲ್ಲಿ ಸಿಕ್ಕನ, ಆ ಪೈಲ್ವಾನ್ ತಗೊಂಡಾಗ ಅಲ್ಲಿ ಆ ಪೈಲ್ವಾನ್ ಹಾಕಿ ಫುಲ್ ಫ್ರೀಯಾಗಿ ಎಂಟರ್ಟೈನ್ಮೆಂಟ್ ತಗೊಳ್ಳೋಣ, ಏನಂತೆ?
ಹಾ ಏ ಅವನ ಸುಮ್ಮನೆ ಇರ್ಲಿ ಅಪ್ಪ, ಏನಾನ ಏನಾನ ಆಗ್ಬಿಟ್ಟೆ ಮಾಡ್ತೀವಿ.
ಏ ನಮಗೇನಲ್ಲಿ ಬ್ಯಾಸರ ಆಗೈತಿ, ನಮಗೇನು ಎಂಟರ್ಟೈನ್ಮೆಂಟ್ ಬೇಕು.
ಬ್ಯಾಡ್ಲಿ ಅಪ್ಪ, ಅವ್ರ ಮನೆಗೆ ಏನ್ ಹೇಳ್ತಿ ಮತ್ತೆ ಒಳ್ಳೆ ಬ್ಯಾಡ ಬಾ.
ಏ ಅವ್ನವ್ನ ಏ ಇದಕ್ಕೇನಾಕತ್ತ, ನಾಲ್ಕು ಹೊಡೆದ್ರಪ್ಪ ಅಂದ್ರ ನಾಲ್ಕು ದಿನ ಉಪ್ಪು ಹಾಕಿ ಮ್ಯಾಲೆ ಆಮೇಲೆ ಏನಾರ ಮಾಡ್ತಾರ ಅದಕ್ಕೆ ಬ್ಯಾನೆ ಆದ್ರ.
ಅಲ್ಲಲ್ಲಿ ಅವನು ಅವ್ರ ಮನ್ಯಾಗ ಸಮಾಧಾನ ಏನ್ ಹೇಳ್ತಿ?
ನೀನ್ ಇದ್ರ ನಾ ಎಲ್ಲ ಹೇಳ್ತೀನಿ, ನೀನ್ ಏನು ತಲೆ ಕೆಡ್ಸೋದು.
ಹಾ
ಈ ಪೈಲ್ವಾನ್ಗ ನಾನು ಹೊಗಳ್ತೀನಿ, ನೀನ್ ಏನ್ ಮಾಡಿ ಇವನಿಗೆ ಒಂದ್ ಸ್ವಲ್ಪ ರೊಚ್ಚಿಗೆ ಬಸ್ ಅಷ್ಟ, ಇಬ್ಬರು ಸೇರಿ ಹಾಕಿ ಸ್ವಲ್ಪ.
ಹಾ ಹಂಗ ಹಂಗ ಮಾಡ್ಬಿಡ, ನಾ ಬಲಾಟ ಎಗರಾಡಕ್ ನಿಂತ ನೀ ಮಗ. ನಡಿ ಹೇಳ ನಡಿ ನಡಿ.
ಭಾಳ ದಿನ ಆಯ್ತು.
ಬಾರ್ಸಲೇ
ಅಣ್ಣ ಕೈ ಬ್ಯಾನಿಗೆ ಅಣ್ಣ.
ಬಾರ್ಸಲೇ, ನೀ ಹೆಂಗ್ ಬಾರ್ಸಿ ಹೆಂಗ್ ಎದ್ದೇಳ್ತೈತಿ?
ಏನಣ್ಣ?
ತೋಳಲೇ ತೋಳ.
ಏ ತಮ್ಮ ತಮ್ಮ ನಿಂದ್ರು. ಏ, ಏನ್ ಬಾಡಿ ಇಲ್ಲಿ, ಏ ಯಪ್ಪ, ಏನ್ ಸ್ಟೀಲ್ ಬಾಡಿ ಐತು ಪಾಪ ಪಾಪ ನೋಡಿ ಹೆಂಗ್ ಎದ್ದಾಳ್ತದಾಗ. ಅಲ್ಲಿ ಇದ್ನಲ್ಲ ಆ ಪೈಲ್ವಾನ್ ಏನು ಹೇಳ್ಬೇಡ, ಬೆಂಕಿ ಎಲ್ಲ ನೋಡಿ ಹಂಗೈತು. ಪಾಪ.
ಇವಂದು ಬಾಡಿ ಐತೆ. ಫು, ಆ ಪೈಲ್ವಾನ್ ಪಾಪನ ಮುಂದೆ ಇವ್ಯಾ ಬಾಡಿಲೇ?
ಏ ಸುಮ್ಮಿರಲ್ಲ, ನಮ್ಮ ಅಣ್ಣ ನೋಡಿ ಹೆಂಗೈತ್ ನೋಡಲಿ, ಅವ್ನು ನೋಡೋಣ ನೋಡಿದು ಬಾಡಿ ಅಲ್ಲ, ನಾವು ನೋಡ ಹೆಂಗೈತ್ ನೋಡಿದು ತೋಳಲ್ಲ ತಲೆ.
ಆ ಪೈಲ್ವಾನ್ ಪಾಪನ ಸೋಲ್ಸ ಅಂತ ಹೇಳು.
ಪೈಲ್ವಾನ್ ಪಾಪ ಅಣ್ಣನ ಹಿಂಗ್ ಹಿಂಗ ಹಿಂಗ್ ಹೆಚ್ಚಾಗಿದ್ದಾನಲ್ಲ ಅವನ, ನೀನ್ ಎಲ್ಲಿ ಅದೇ ನಾವು ನೆಂತಿದ್ದಾರ ಹೇಳ ಹೆಂಗಂತಾನಲ್ಲ ಅಣ್ಣ ನಿನಗಿವ.
ಹಾ ಸುಮ್ಮನೆ ಇವ್ರ ಕೈಲಿ ಆಗತ್ತಾ? ಲೇ ಈ ಕಡೆ ಮೀಸೆ ತಕ್ಕತ್ತಲೇ, ಈ ಕಡೆ ಮೀಸೆ
ಆ ಅಂದ್ರೆ ಯಾಕಾಗಲ್ಲ, ಅಲ್ಲಿ ಹೋಗಿ ಬಿಡಂಗ್ ಗೊತ್ತಾಕತಿ ಯಾರಿಗೆ ಎದಿತಾರ ಅನ್ನೋದು.
ಹಾಕಣ.
ನಾನ್ ನನ್ ನಮ್ದು ಫುಲ್ ಸಪೋರ್ಟ್ ಅಪ್ಪ ಅಣ್ಣನ್ ಕಡೆ ನೋಡ, ಫುಲ್ ಸಪೋರ್ಟ್.
ನಂದು ಪೈಲ್ವಾನ್ ಪಾಪನ ಕಡೆ ಸಪೋರ್ಟ್ ಬೇಕಾದಾಗ್ಲಿ.
ಬೆಕ್ಕಾದಾಗಲಿ ಅಣ್ಣ ಗೆದಿದ್ದಿಲ್ಲ.
ಎಂಟೆಂಟು ಗಡಿಗೆ ಹಾಲು ಕುಡ್ದ ಬಾಡಿ ಇದು.
ಏ ನೋಡಿದ್ರೆ ಗೊತ್ತಾಕತಿ
ನನ್ನ ಮುಂದ ಅವನ್ ಯಾವನದ ನೋಡೋಣ ಬಾ ಒಂದ್ ಕೈ.
ಹೋಗಿದ್ರು ನೋಡ.
ಇವ ಹೋಗಿತಾನ ಇವ ಎಂಟು ಕಪ್ ಚಾ ಕುಡ್ದ ಕೇಳ ಫಸ್ಟ್.
ಏಯ್ ಏಯ್ ನೀನು ನಮ್ ಪೈಲ್ವಾನ್ ಬಗ್ಗೆ ಹಂಗ ಮಾತಾಡ್ಬೇಡ, ಅದೇನೇ ಕಾಲಕ್ಕ ಅವ್ನು ಅವ್ನ ನೋಡ ಕುಸ್ತಿಯಾಗ ತೋರಿಸ್ಬಿಡ್ತೀವಿ ನೋಡಿ ತಿಂಡಿ ಅಟ್ಟಾಕ.
ಕಡೆಗೆ ಹಾಲು ಕುಡ್ದವನಲ್ಲ ಇವ. ಇವನ್ ಇವನ್ ಇವನ್ದೇನಿದು ತೊಲೆ ಅಲ್ಲೇ ಇದು.
ತೊಲೆ ಓ ತೊಲೆ ನೋಡಿ ಹಂಗ ಕೆಬ್ಬಣ ರಾಡ್ ಆಗ್ಯದ.
ತೋಳಲ್ಲದ ತೊಲೆ ತೊಲೆ ಇದು.
ಏ ಇರ್ಲ ಬಿಡ, ಜಿಗದ್ ಬಿಡ್ತಾನ ನಮ್ಮ ಹುಡುಗ.
ಅಯ್ಯ ನೋಡಣ ಬಾ ಒಂದ್ ಕೈ.
ಬರ್ರಿ ಹೋಮ್. ಏ
ಹೋಗೋಣ ಬನ್ನಿ.
ಸ್ವಾಗತ ಸುಸ್ವಾಗತ. ಇಲ್ಲಿ ನೆರೆದಕ್ಕಂತ ಜನಸ್ತೋಮದಲ್ಲಿ ನಮ್ಮೂರಿನ ನಾಗೇಶಹಳ್ಳಿಯ ಸುತ್ತಮುತ್ತ ಇಪ್ಪತ್ತೇಳು ಹಳ್ಳಿಗಳಿಂದ ಸತತವಾಗಿ ಹದಿನೇಳು ವರ್ಷ ಸತತವಾಗಿ ತಮ್ಮದೇ ಆದಂತ ಒಂದು ಜಂಗಿ ಕುಸ್ತಿಯಲ್ಲಿ ಪೈಲ್ವಾನ್ಗಿರಿ ಛಾಪು ಮೂಡಿಸಂತ ಧೀರ ಶೂರ ವೀರ ಅವರಿಗೆ ನಮ್ಮ ಪೈಲ್ವಾನ್ ಪಾಪಣ್ಣ ಅವರಿಗೆ ಈ ಒಂದು ವೇದಿಕೆ ಸ್ವಾಗತ ಕೋರಬೇಕು. ದೊಡ್ಡದಾಗಿ ಚಪ್ಪಾಳೆ ಬರಲಿ. ಪೈಲ್ವಾನ್ ಪಾಪಣ್ಣ ಸ್ವಾಗತ ಸುಸ್ವಾಗತ. ಬನ್ನಿ ಪಾಪಣ್ಣವರೇ, ಬನ್ನಿ. ಸ್ವಾಗತ ಸುಸ್ವಾಗತ, ಚಪ್ಪಾಳೆ. ಸ್ವಾಗತ ಪೈಲ್ವಾನ್ ಪಾಪಣ್ಣನವರೇ. ನಮಸ್ಕಾರ ಪೈಲ್ವಾನ್ ಪಾಪಣ್ಣನವರೇ, ಈ ಒಂದು ಕುಸ್ತಿ ಅಖಾಡಕ್ಕೆ ಸ್ವಾಗತ ಸುಸ್ವಾಗತ ನಿಮಗೆ. ಸತತ ಹದಿನೇಳು ವರ್ಷಗಳ ಕಾಲ ನಿಮ್ಮದೇ ಆದಂತ ಒಂದು ಗೆಲುವಿನ ಚಾಕ್ಯ ಚಕ್ಯತೆಯನ್ನು ಮೂಡಿಸ್ತಾ ಬಂದಿದ್ದೀರ. ಹಾಗಾಗಿ ನೋಡಿ ನಿಮ್ಮ ದೇಹ ದಾರ್ಢ್ಯತೆಯಲ್ಲಿ ನೋಡು, ಆ ಒಂದು ಕೈ ನೋಡಿ, ಆ ಒಂದು ಎದೆ ನೋಡಿ, ಆ ಆ ಒಂದು ಕಾಲ್ನ ನೋಡಿ. ಅಬ್ಬಾ ಅಬ್ಬಾ ಪಾಪಣ್ಣ ಅವ್ರೆ, ಇದೇನ್ ತೋಳ ತೊಲೆನಾ? ಆ ನೀವು ಈ ತರ ಒಂದು ದೇಹ ದಾರ್ಢ್ಯವನ್ನು ನೋಡ್ಕೊಂತ ಇದ್ರಲ್ಲ, ನೀವು ತಿನ್ನದರ ಹೊಟ್ಟೆಗೆ ಏನ್ ತಿಂತೀರಿ ಸ್ವಲ್ಪ ಹೇಳಿ?
ಅದೇ ರೊಟ್ಟಿ ಖಾರ, ಜೋಳದ ರೊಟ್ಟಿ ಖಾರ ಚಟ್ನಿ ಎಲ್ಲಾ ತಿಂದು ಬೆಳ್ಸಿದೀವಿ.
ಛೇ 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 ಛೇ, ಅದಕ್ಕೆಲ್ಲ ಹಿಂಗೆಲ್ಲ ಬರಲ್ಲ ಬಿಡ್ರಿ. ಮತ್ತೆ ಏನಾದ್ರೂ ಬೇರೆ ಸಪ್ರೇಟ್ ಏನೋ ತಿಂತ ಇದ್ದೀರಾ ಅಂತ ಅನ್ಸುತ್ತೆ.
ಬಾಡಿ ಮೇಂಟೈನ್ ಮಾಡಕನ್ರಿ.
ಏನ್ರಿ
ಈಗೆಲ್ಲ ಗೊತ್ತೈತಲ್ರಿ, ಆ ವಿಮಲ್, ತಂಬಾಕ, ಆರ್ ಎಂ ಡಿ, ಗುಟ್ಕಾ ಇಂಥವೆಲ್ಲ.
ಅಲ್ಲ ಇವನ ಅಪ್ಪನ ಅಂದ್ರ ಹಿಂದಿನ ಕಾಲದ ಮಂದಿ ಎಂಟೆಂಟು ಗಂಟೆಗೆ ಹಾಲ ತುಪ್ಪ ಕೆರ್ಸ್ಗಟ್ಲೆ ರೊಟ್ಟಿ ಇವೆಲ್ಲ ಅವ್ರಿಗೆ ಯಾಕೆ ತಿನ್ಬೇಕಾಗಿತ್ತವ್ರ?
ಏ, ಅವಾಗಿನ ಕಾಲ್ದಾಗ ಹಂಗಿತ್ ಬಿಡ್ರಿ, ಈಗಿನ ಕಾಲ್ದಾಗ ವಿಮಲ ಗುಟ್ಕಾ ಇದ್ರನ ಬಾಡಿ ಬೆಳದು.
ಅಬ್ಬಾ ಬಾ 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 ಬಾ, ತಂಬಾಕ್ ತಿಂದ ಬಾಡಿ ಬೆಳ್ಸಂದಿಯಪ್ಪ ಅಂದ್ರ ಈ ಜಮಾನ್ದಾಗ ನೀನು ಮತ್ತೆ ಗ್ರೇಟೋ ಬಿಡ. ಆ ನೋಡ್ರಿ, ತಂಬಾಕ ತಿಂದು ಈ ತರ ಬಾಡಿ ಬೆಳ್ಸ್ಕೊಂಡ ಜೊತೆ ಕುಸ್ತಿ ಆಡೋ ಗಂಡು ಎಲ್ಲೈತ್ರಿ? ಬರ್ಲಿ.
ಏಯ್, ತಂಬಾಕು ತಿಂದು ಬೆಳೆಸಿದ ಬಾಡಿ ಹಲ್ಲಿ ಇದ್ರ ಇಲ್ಲಿ ಹಾರೆಂಡಿ ತಿಂದು ಬೆಳೆದದ ನಮ್ಮ ಹಾಮ್ಲೆ ಬಾಡಿ ಇದೆ. ಹಾಮ್ಲೆ ಬಾಡಿ, ಹಾಮ್ಲೆ ಸಿಂಹ, ಹಾಮ್ಲೆ ಕಮಾಲ್, ಹಾಮ್ಲೆ ಆ, ಬಾ ಹಾಮ್ಲೆ, ಅವನನ್ನು ಚಿಂದಿ ಮಾಡು ಹಾಮ್ಲೆ. ಆ, ಹ್ಮ್. ಆ. ಏ ಒಂದು ಪೊಸಿಷನ್ ಕೊಟ್ಟು ಹೋಗ್ತೀವಿ, ಬನ್ನಿ ಬನ್ನಿ. ಹಾ, ಸರಿ ಹಿಡ್ಕೊಳಪ್ಪ. ಓಕೆ, ಹಾ, ಶುರು.
ಓಕೆ ಗುರುಗಳೇ, ಬನ್ನಿ ಗುರುಗಳೇ.
ಓಕೆ.
ಏ, ಎಲ್ಲೆಲ್ಲ ಆಡಿ ಕುಸ್ತಿ?
ನಾನು ಜಗ್ಗಿ ಅಂತೆಲ್ಲ ಆಡಿನ ಕುಸ್ತಿ.
ಜಗ್ಗಿ ಅಂದ್ರೆ ಎಲ್ಲೆಲ್ಲ ಆಡಿದೆ?
ನಾನ್ ಜಗ್ಗಿ ಅಂದ್ರ ಮನ್ಯಾಗ ಆಡಿನ ಕುಸ್ತಿ. ಮನ್ಯಾಗ
ಮನ್ಯಾಗ ಅಂದ್ರ?
ಮನ್ಯಾಗಂದ್ರ ಕೌದ್ಯಾಗ ಆಡಿನ, ಕೌದ್ಯಾಗ.
ಏ ಅಪ್ಪ, ಎದ್ದಳವಲ್ಲೆಲ್ಲ ಅಪ್ಪ, ಏನ್ ತಿಂದಿದೆ?
ತಂಬಾಕದಾಗ ರಸ ಬಾಳ ಐತಿ ರಸ.
ಅಯ್ಯೋ, ನಮ್ಮ ಆರ್ ಎಂ ಡಿ ಆಮ್ಲೆಗೆ ಏನೋ ಮಿಸ್ಟೇಕ್ ಆಗೈತೆ.
ಶಬಾಷ್ ಶಬಾಷ್ ಶಬಾಷ್.
ಅಯ್ಯೋ, ಏನೋ ಮಿಸ್ಟೇಕ್ ಆಗ್ಬಿಟ್ಟೈತಿ, ಅದಕ್ಕ ಸೋತ್ ಬಿಡ್ತ ನಮ್ಮ ಆರ್ ಎಂ ಡಿ ಆಮ್ಲಿ. ಅಯ್ಯಯ್ಯೋ,
ಹೆಂಗೆ ನಮ್ ತಂಬಾಕಿನ ಮಹಿಮೆ.
ನಿಮ್ಮ ತಂಬಾಕು ಬಳೆ ಹೊಳಗ್ ಹೋಗ್ಲಿ, ಏನೋ ಎಡವಟ್ ಮಾಡಿಬಿಟ್ರ ನಮ್ಮ ಆರ್ ಎಂ ಡಿ ಆಮ್ಲೆಗೆ.
ಇಲ್ಲ, ಗುಟ್ಕಾದಾಗ ಜಾಸ್ತಿ ತಂಬಾಕ್ ಹಾಕ್ಬಿಟ್ರ, ಅದಕ್ಕೆ ಹಂಗಾಗೈತೆ ಅದು.
ಇಷ್ಟೆಲ್ಲ ಹೇಳ್ಕೊಟ್ಟಿದ್ದಿಲ್ಲ, ಹಿಂಗ ಆಡೋದು. ಹಾ, ಏ ಹಂಗಂತಂದೇಳಿ ನಮ್ಮನ್ನ ಚೀಪಾಗಿ ತಿಳ್ಕೊಬೇಡ್ರಿ.
ಹಾ, ನಮ್ಮೂರಾಗ ನಮ್ ಪೈಲ್ವಾನ್ ಪಾಪಣ್ಣನ ಮೀರ್ಸೋ ಅಂತ ಗಂಡು ಯಾರಾದ್ರೂ ಇದ್ರೆ ಬರ್ರಿ ನೋಡೋಣ, ಬರ್ರಿ.
ಮುಂದಿನ ಸಲ ನಿಮ್ಮನ್ನ ವಿಚಾರಿಸಿ ಅಂತೀವಿ.
ನಮ್ ಪೈಲ್ವಾನ್ ಪಾಪಣ್ಣನ ಯಾರು ಮೀರ್ಸೋರಿದ್ರೆ ಬನ್ನಿ.
ಆ ತಂಬಾಕು ಪೈಲ್ವಾನನ್ನ ಕೆಡವಾಕ ನಮ್ಮ ಕಡ್ಡಿ ಪೈಲ್ವಾನ ಅದನ, ಕಡ್ಡಿ ಪೈಲ್ವಾನ. ಏ ನಿಮ್ ಪೈಲ್ವಾನ ಏನ್ ಮಾಡ್ಕೇತ್?
有人，
ಇರ್ಲಿ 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 ಹೊಟ್ಟೆ ನಮ್ ಪೈಲ್ವಾನ ಬಾರಿ. ಏ ಬಿದ್ದಿದ್ದಲ್ಲ ಅದು, ಪೋಸ್ ಕೊಟ್ಟಿದ್ದ. ಯಾವಲ್ಲ ನಗವ ನಾವ್ ಪೈಲ್ವಾನ ಅದನ, ಪೈಲ್ವಾನ ನೋಡು. ಹೊಸ ಪೋಸ್ ಕೊಡ್ ಪೈಲ್ವಾನ್, ಪೋಸ್ ಪೋಸ್ ಕೊಡ್ರಿ, ಪೋಸ್ ಪೈಲ್ವಾನ್ ಪೋಸ್ ಕೊಡ್ರಿ. ನೋಡಲ್ಲಿ ನೋಡಲ್ಲಿ ಬಾಡಿ ನೋಡಲ್ಲಿ, ತೋಳಲ್ಲ ಇದು ತೊಲೆ ಐತಲೆ ತೊಲೆ. ನಾವು ಯಾರ ಕಡ್ಡಿ ಪೈಲ್ವಾನ ನೋಡ, ಇಲ್ಲೋಡ, ನಿನ್ ಬಗ್ಗೆ ಸಿಕ್ಕಾಗ ಬಿಲ್ಡಪ್ ಕೊಟ್ಟಿನಿ. ಮತ್ತೇನು ಬಿದ್ದು ನನ್ನ ಮರದಿ ಕೇಳಿದೆ ಅಂದ್ರ ನಂದು ಹೋದಂಗ ನಿಂದು ಹೋದಂಗ. ಏನ ಹೊಡಿತಿಲ್ಲ ಅವ್ರನ್ನ.
ಎಂಟು ಗಡಿಗೆ ಹಾಲು ಕುಡ್ದವ ನಾನು.
ಏ ಮರಯ, ಬರೀ ಎಂಟು ಗಡಿಗೆ ಹಾಲು ಕುಡ್ದಿನಿ ಅಂದ್ರು ನಡ ಇಲ್ಲಿ ಬಂದು ಕೆಡವಿ ಮರದಿ ಕೆಡವಿದ್ದೀನಿ ನಂದು. ಇಲ್ಲಿ ಬಿದ್ದಂಗ ಬೀಳ್ಬೇಡ, ಏನೋ ಮೇಂಟೈನ್ ಮಾಡಿ. ಏ ಬರ್ರಿ ಬರ್ರಿ ಬರ್ರಿ, ಎಲ್ಲ ನಿಮ್ ಪೈಲ್ವಾನ ಪೈಲ್ವಾನ ಬಾರ ಪೈಲ್ವಾನ ಇಲ್ಲಿ ಬರ್ರಿ. ಯಪ್ಪ ಅಲ್ರಿ ಮಾಸ್ತರ, ಒಮ್ಮಿದೊಮ್ಮೆ ಎಟ್ಟು ಬಿದ್ದಾರಲ್ಲ ರೀ, ಹೇಳ್ರಿ ಒಂದ್ ಸ್ವಲ್ಪ ನಮ್ಮ ಪೈಲ್ವಾನಗ.
ಹಂಗ ಅಖಾಡ ಇರೋದು, ಅಖಾಡ ಹಂಗ ಇರೋದು.
ನಮ್ ನಮ್ದಿರೋದ್ ಅಖಾಡ ಹಂಗ. ಮತ್ ಏನೇನೇನೋ ಬಿಲ್ಡಪ್ ಕೊಟ್ರಿ.
ಏ ಏನ್ ಯಾಕಾಗಲ್ದಕ್ಕ, ಇದ್ರ ಮುಂದೆ ನಾವು ನೀವು ಏನಿಲ್ಲ, ಒಟ್ ಪಡಿ ಏನಾಕತ್ತೆ. ಆ ಸರಿ ಬಿಟ್ಟ ಅಣ್ಣ.
ಏನಪ್ಪ ಇದು ಕಬ್ಬಡಿ ಇದ್ದಂಗ ಐತಿ. ಪರವಾಗಿಲ್ಲ, ನಂದು ಸ್ಟೀಲ್ ಬಾಡಿ. ನೋಡೋಣ ಒಂದ್ ಕೈ. ಇವನು ಟವರ್ ಕಂಬ ಇದ್ದಂಗ ಇದ್ದವನೇ ಇವನು. ಇವನು ಟವರ್ ಕಂಬ ಇದ್ದಂಗ ಅವನೇ. ಇವನ್ ಬಳಿ ಬಂದು ನಾನು ಬಿಟ್ಟಿದ್ದೀರಲ್ಲ.
ಏ ಕೊಡಿ, ಹ್ಞೂ ಪೈಲ್ವಾನ್ ಅಂತ ಬಿಲ್ಡಪ್ ಕೊಟ್ಟಿ ನಗಳನ್ನ ಹೇಳಿ ನನ್ಗೆ ಹೋಗಿ ಆಡ ಹೋಗ.
ನೋಡೋಣ ಬಾ, ಆಡೋಣ. ಒಲೆ ಒಲೆ ಒಲೆ, ಬಿಡಲಿ ಬಿಡಲಿ ಅಪ್ಪ. ಇವನ ಇವನ ಹಿಂಗ್ ಗೊತ್ತವನೇ.
ಹೋಗಿ ಹೊಡಿ ಹೋಗ ನಡ.
ಅಲ್ಲೋ ಇವನು ಎಂಕಟ ಗುತ್ತಾನಲ್ಲೋ ಇವನು.
ಏ ಅವನು ಪೈಲ್ವಾನ, ಮತ್ತ ನೀನು ಪೈಲ್ವಾನ. ನೀನ್ ಯಾರು? ನೀನು ಕಡ್ಡಿ ಪೈಲ್ವಾನ ಅಂಜುತ್ತೇನ ಅವನಿಗೆ? ನೋಡು ಅವ್ನು ಹೆಂಗದಿ ನೀನು. ಮ್ಯಾಲ್ ಹೋಗ ಇಮ್ಮನ್ನ ತೆಳಗ್ ನಿಂತ ನೋಡಬಲ್ಲಿ. ಅವ್ನು ಟಮಾಟಿನ ಎಡಗಾಗ ಇಚ್ಕತಿ, ಅವ್ನು ಇಚ್ಕೋದಾಗೋದಿಲ್ಲ. ನನಗ್ ಹೋಗ ಅವ್ನು ಅವ್ನು ಇಚ್ಕ.
ಅಲ್ಲೋ ನಿನ್ನ ಹತ್ರ ಏನು ವಿಘ್ನೇಶ್ ಇಲ್ಲೇನೋ?
ಐತೆ.
ಏನು?
ಕುಂಡಿಗೆ ಒಂದ್ ಸ್ವಲ್ಪ ಆಪರೇಷನ್ ಆಗಿದೆ.
ಹೌದಾ?
ಹ್ಮ್. ಯಪ್ಪ ಯವ್ವ ಯಪ್ಪ ಯವ್ವ ಯಪ್ಪ, ಇವನು ಗುಂಡಿಗೆ ಹೋಗ್ತಕೊಂಡ್ ಓಡಾನಲ್ಲಿ.
ನೀನ
ಯಪ್ಪ ಯಪ್ಪ ಯಪ್ಪ, ಗುಂಡಿಗೆ ಹೋಗ್ತ.
ಏ ನಿಂದ್ರಸ್ಲೇ ನಿಂದ್ರಸ್ಲೇ ಬಾರ್ಸ್ಬ ನಿಂದ್ರಸ್ಲೇ, ನಮ್ ಗಡಿ ಮ್ಯಾಗ ಆಗ್ಯದ, ನಿಂದ್ರಸೋ ನಿನ್ನ ಅವನ.
ಯವ್ವಲೆ ಇಳಸಲೆ, ಎಂಟು ಕಡೆಗೆ ಹಾಲು ಕುಡ್ದವ ನಿನ್ನ ಕೆಳಗೆ ಇಳಸಲೆ, ನಿಮ್ಮಮ್ಮ ಇಳಸಲೆ.
ಎಂತ ನಾನು ಮರದಿ ತೆಗಿಯಕ ಮಾಡಕತ್ತೆ ಏನು? ಹೊಡಿ ಬಿಟ್ಕೇರಿ ಹೋಗು.
ಅವನ್ ಏನಲ್ಲಿ ಎಂಟು ಕಡೆಗೆ ಹಾಲು ಅವನ ಕುಡ್ದ ನನ್ನಂಗದಾನ ಅವನು.
ನೋಡು, ಸೋಲ್ಬಾರ್ದು ನೀನು. ಅವ್ನು ನಮ್ಮ ದೋಸ್ತನ ಜೊತೆ ಅಂತ ಮರದಿ ಹೋಗ್ಕ ಹೋಗಿ ಹೊಡಿ ಅವನಿಗೆ.
ಲೇಪ ಬಿಡ್ಲೇಪ, ನಾನು ಗುಂಡಿ ಬಿಡ್ಲೇಪ, ಆಪರೇಷನ್ ಆಯ್ತು ಬಿಡ್ಲೆ, ಗುಂಡಿ ಬಿಡ್ಲೇಪ, ಕುಂಡಿ ಬಿಡ್ಲೇಪ, ಗುಂಡಿ ಬಿಡ್ಲೆ, ಗುಂಡಿ ಬಿಡ್ಲೆ, ಯಪ್ಪ ಯಪ್ಪ, ಗುಂಡಿ ಬಿಡ್ಲೆ, ಗುಂಡಿ ಬಿಡ್ಲೆ, ಯಪ್ಪ ಯಪ್ಪ, ಗುಂಡಿ ಬಿಡ್ಲೆ, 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 ಗುಂಡಿ ಬಿಡ್ಲೆ, ಗುಂಡಿ ಬಿಡ್ಲೆ, ಗುಂಡಿ ಬಿಡ್ಲೆ, ಬಿಡ್ಲೆ.
ಒಂದು, ಎರಡು, ಮೂರು.
ಆ ಈ ಒಂದು ಪಂದ್ಯದಲ್ಲಿ.